ಅಯ್ಯೋ, ಮಾಮನ್ ಮದ್ವೆ ಕೆಲಸ ಜೋರಾ? ಹಾಕಿದ್ದಾಯ್ತಲ್ಲ?
ನಾ ಗಂಡಸಾಗಿದ್ರೆ ಹೆಂಗಸ್ರನ್ನ ಹಾಕ್ಬೇಕು.
ಗಂಡಸ್ರಿಗೆ ಹಾಕಿದ್ಯಾ, ಹೆಂಗಸ್ರಿಗೆ ಹಾಕ್ಬೇಕಾ? ಹೇಳಮ್ಮ.
ನಾ ಇಪ್ಪತ್ತು.
ಹಾ ಹಾ, ಸರಿ ಸರಿ. ಮಯೂರ್ ಅವ್ರ ಜೊತೆ ಸೇರ್ಕೊಂಡು ತೆಂಗಿನಕಾಯಿ ಎಲ್ಲ ಹಾಕಿದ್ದಾನೆ ಎಲ್ಲ ನಿಶಾಲು.
ಅನ್- ಅಜ್ಜಿ ಅರವತ್ತೊಂದು.
ಅರವತ್ತೊಂದಾಗುತ್ತೆ ನೋಡಮ್ಮ. ಇನ್ನು ಇದಿಷ್ಟು ಹೂವು ಇದೆ, ಹೂವು ಕಟ್ಟೋದಿದೆ, ಹೂವು ಕಟ್ಟಬೇಕು, ಇನ್ನೂ ಹೂವು ಕಟ್ಟಿಲ್ಲ.
ಇಪ್ಪತ್ತು.
ಏಯ್, ನೀನೇನ್ ಕೆಲಸ ಮಾಡ್ತೀರಾ? ಫೋನ್ ನೋಡ್.
ಈಗ ಇವನು ಇರ್ತಾನೆ ನೋಡಿ ಯಾವಾಗ.
ಎಲ್ಲ ಕೆಲಸ ಮಯೂರೇ ಮಾಡ್ತಿರೋದು ಮಾಮಂದ ಎಂಗೇಜ್ಮೆಂಟ್ಕ.
ನಾಗಲಿ ಇರ್ತಾನೆ ನೋಡಿ, ಇವ್ರಿರಕತ್ತದ ನೋಡಿ, ಸ್ಟೇಟ್ ಮಲಗಿ ನೋಡ್ತೀವಿ.
ಹಾ ನೋಡ್, ಗಂಡು ಹಿಂಗ್ ಮಲ್ಕೊಂಡ್ ಕಾಲ ಕಳೀತಾವನೆ.
ಹ್ಮ್
ಬಾಮ ಇದ್ನ ಬಾಮ ಇದ್ನ ತಾನೆ ಮಯೂರು?
ಹ್ಮ್
ಬಾಮ ಇದ್ನೆಲ್ಲ ಮಾ
ವಿಡಿಯೋ ಮಾಡಿ ನಿನ್ನ ಹಿಂಗ್ ಯೂಟ್ಯೂಬಾಗೆಲ್ಲ ಹಾಕ್ಬೇಡ ಸುಮ್ಮನೆ.
ಯೂಟ್ಯೂಬಲ್ಲಿ ಹಾಕ್ತೀನೋ ಇಲ್ಲ ನೋಡಿ ನಿನ್ನೆ ಇವತ್ತು.
ಮಾಡಕ್ ಕೆಲಸ ಇಲ್ಲ.
ಮಾಡ್ತು ಆವಾಗ್ಲೇ
ಹಾಕ್ಬೇಕು.
ಹಾ, ನಮ್ಮಪ್ಪ ಹೂವು ಕಟ್ತಾವ್ರೆ,
ಮೈಯೆಲ್ಲ ಮಾಡ.
ಇದೆಲ್ಲ ಮಾಡ್ತಿ, ಇದನ್ನೆಲ್ಲ ಹಾಕ್ಬೇಡ ನೀನು ಸುಮ್ಮನೆ.
ಮಾಡಿ.
ನಮ್ಮಮ್ಮ ಎಲ್ಲ ಪ್ಯಾಕಿಂಗ್ ಮಾಡ್ತಾವ್ರೆ, ನಮ್ಮ ಗಂಡು ಸುಮ್ಮನೆ ಮಲ್ಕೊಂಡು ಓತ್ಲ ಹೊಡಿತಾವನೆ, ನಮ್ಮ ಮಯೂರ ಎಲ್ಲ ಕೆಲಸ ಮಾಡ್ತಾವನೆ.
ಹ್ಮ್ ಅದನ್ನು ದೊಡ್ಡ ಈ ಚಿಕ್ಕ ತಟ್ಟೆಗೆ ಹಾಕಿಲ್ಲ ಅಂದ್ರೆ ಸ್ಟೀಲಿನ ತಟ್ಟೆಗೆ ಇಕ್ಕು, ಪರವಾಗಿಲ್ಲ.
ಅದರಲ್ಲಿ ಗಂಡನ ವಿಡಿಯೋ ಮಾಡಬಾರ್ದಂತ.
ಯಾವನ್ ಎತ್ಕೊಂಡು ಕ್ಲೀನಾಗಿ ಇಕ್ಕು.
ಇದನ್ನೇನು ನೋಡ್ತಾ ಇದ್ರೆ ಒಂದ್ ಮೂಲೆನಾಗ ಹೂವು ಇರೋದು, ಹೂವು ಕಟ್ತಾ ಇದೆ ನೆನಪಾಗ್ತದಪ್ಪ.
ಹಾ, ನೋಡು, ಬುಡ್ಗಳೆಲ್ಲ ಮ್ಯಾಕ್ ಬರಬಾರ್ದು, ಅನ್ನೇ ಮ್ಯಾಕ್ ಬರ್ಬೇಕು, ಹಂಗೆ ಇಕ್ಕೋದು.
ಹ್ಮ್ ಹಂಗಾ?
ಆ ಥರ.
ಪುಟು ಮಲ್ಕೊಬೇಕಾಯ್ತು ಅಲ್ಲೇ ಚಿನಿ.
ನೋಡಲ್ಲ, ಮಯೂರ್ ಹತ್ರ ಮಲ್ಗವನೆ.
ಅಯ್ಯೋ, ಬಿದ್ದಿದ್ದು ಏನೋ ಮಾಡ್ತೀರ ನೀನು? ಏಯ್,
ಹ್ಮ್ thank you ma'am.
Hello.
ಏನ್ಮಾ ಏನ್ಮಾ ವಿಡಿಯೋ ಫೋಟೋ ಅಲ್ಲ.
ಬಸ್ ಬಂತ್ಯಾ? ಬಸ್ ಬಂತ?
ಏಯ್
ಇಲ್ಲ ಇಲ್ಲ, ಇನ್ನ ಎಲ್ಲಾರು.
ಆಂಜಿನಪ್ಪ ಬರೋದು ಬಂದಾಗ ನಿಲ್ಸ್ಬಿಟ್ರೆ ಬರೋದನ್ನು ಬರ್ತಾರೆ.
ಇಲ್ಲ, ಹಳ್ಳ ಐತೆ, ನೋಡ್ಕೊಂಡ್ ಬಾ ಮಾಮ.
ಕೊಡಲ್ಲಿ ಹೋಗೋಣ.
ಇಂದಲ್ಲ ಮೈ ಇಂದಲ್ಲ ನೋಯಿ.
ಕೊಡಪ್ಪ.
ಇದು ನೀರು ಗಟ್ಟಿ ಹಿಡ್ಕೊ.
ಎತ್ಕಕ್ಕ ಎತ್ಕ.
ಇಂದ ಲಕ್ಷ್ಮ.
ಅವ್ರಿನ್ನ ರೆಡಿ.
ಕೂಡ ಅಡ್ಡ ಬರತ್ತೆ.
ಇರಿ ಇರಿ, ಅಲ್ಲಿ ನಿಂತ್ಕೊಳ್ರಿ, ಅಲ್ಲಿ ಬರ್ತೀರಿ.
ರೆಡಿನಾ ಬಿಂದು?
ಆಗ್ಲೇ ರೆಡಿ ಆಗಿ ಕೂತಿದ್ದಾಳೆ, ಒನ್ ಅವರ್ ಆಯ್ತು ನಿದ್ದೆ ಬಂದಿದ್ ಲೇಟು.
ಓ ಅಯ್ಯೋ, ಹೌದಾ? ಹಾ ಹಾ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಅನ್ಲ. ಮಾಡ್ರಿ, ಎಲ್ಲರೂ ಮಾಡ್ತಾರವ.
ಅಪ್ಪ ಅಲ್ಲಿ ನೋಡು, ಕ್ಯಾಮ್ರಾ ಕ್ಯಾಮ್ರಾ ಸ್ಮೈಲ್ ಮಾಡ್ರಿ. ಹಾ, ಬಿಂದು ಸ್ಮೈಲ್ ಮಾಡ್ ಬಿಂದು.
ಇಬ್ರಿಗೂ ಕೇಳ್ಸಲ್ಲ, ಇಬ್ರಿಗೂ ಕೇಳ್ಸ.
ಸ್ಮೈಲ್ ಮಾಡ್, ಸ್ಮೈಲ್ ಮಾಡ್ಕೊಡ.
ಮಯೂರ್ ಕ್ಲಾಪ್ ಮಾಡ್ರಿ.
ಆಡೋಣ ಆಂಟಿ. ಅಲ್ಲಿ ನೋಡು ಜಾಗ ಈ ಕಡೆ ಬನ್ನಿ.
ಎಷ್ಟ್ ಚೆನ್ನಾಗಿ ವಿಡಿಯೋ ಮಾಡ್ತಾ ಇರೋದು, ಫೋಟೋ ಅಲ್ಲ ವಿಡಿಯೋ.
ನೀನ್ ಹೇಳಿದ್ದೆ ಏನು ಶರ್ಟ್ ನಾನ್ ನೋಡು, ಆಮೇಲೆ ಎತ್ತಿ ನಾನು ಸೆಲೆಕ್ಟ್ ಮಾಡಿರೋದು.
ಚೆನ್ನಾಗೈತೆ. ಫೋಟೋ ಹಿಡಿತಲ್ಲ ರೀ, ವಿಡಿಯೋ ಮಾಡ್ತಾ ಇದೀನಿ. ಲಾಸ್ಟ್ ಆಗಿ ಊಟ ಮಾಡ್ತಾ ಇದೀವಿ ಅಂತ. ಎಲ್ಲ ಅವ್ರು ಬಂದೇ ಇಲ್ಲ ಗಂಡು ಹೆಣ್ಣು.
ಆಹಾ,
ಅವ್ರು ಬಂದ್ರೆ ಬಿಡ್ಲಿ, ನಾವ್ ತಿನ್ಕೊಂಬಿಡಣ.
ಗಂಡು ಬಂದೈತೆ, ಹೆಣ್ಣು ಬಂದಿಲ್ಲ. ಇಲ್ಲೇ ಒಂದಿಲ್ವಾ ಗಂಡು?
ಓ ಹಂಗೆ ನೀನೇ ಗಂಡು. ಅದಕ್ಕೆ ನಮ್ಮ ಅಪ್ಪನ್ ನೋಡಿ ನೋಡಿ ಸಾಕಾಗ್ಬಿಟ್ಟು ನಮ್ಮನ್ನು ನಿಲ್ಸ್ಬಿಟ್ಟು ಒಂದ್ ನಾರ ಎಕ್ಸ್ಚೇಂಜ್ ಮಾಡ್ಸಿದ್ವಿ, ಗಂಡು ಹೆಣ್ಣು ಅಂತ. ಏನೇ ಅಕ್ಕ, ಟಯರ್ಡಾ? ನಮ್ಮ ಮಾಮನ್ನ ಇಲ್ಲಿ ಬತ್ತೆ ಮಾಮ.
ಇಲ್ಲ,
ಯಾ ಅವಳು ಬಂದೇ ಇಲ್ಲ ನಾಗ್ನಲ್ಲ ಇನ್ನ?
ನಾನು ಮಲ್ಕೋತಾನೆ.
ಇಲ್ಲ ರೀ,
ನಾನು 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 ಅನ್ಕೊಂಡ್ ಬಂದಿಲ್ಲ.
ಅವಳು ಬಿಟ್ಬಿಟ್ಟು ಬಂದ್ಬಿಟ್ಟ.
ಹ್ಮ್.